ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಕುಮಾರಣ್ಣನವರಿಗೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ. ಆತ್ಮೀಯ ನನ್ನೆಲ್ಲ ಗೌರವಾನ್ವಿತ ಕುಣಿಗಲ್ಲಿನ ನನ್ನ ನಾಗರಿಕ ಬಂಧುಗಳೇ, ಜೆಡಿಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರೇ, ಆತ್ಮೀಯರೇ, ಈಗಾಗಲೇ ಬಹಳಷ್ಟು ಸಮಯದಿಂದ ಈ ಒಂದು ಸಭೆಯಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಾ. ಏನೊಂದು ದೇಶದಲ್ಲಿ ನಡೀತಿರುವಂತ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರದ ಅಭ್ಯರ್ಥಿಯನ್ನು ಆಯ್ಕೆಯನ್ನು ಮಾಡುವಂಥದ್ದು ನಿಶ್ಚಯ ಮಾಡುವಂಥದ್ದಾಗ್ತಿದೆ. ತಮಗೆಲ್ಲ ಈಗಾಗಲೇ ತಮ್ಮನ್ನೆಲ್ಲ ಉದ್ದೇಶಿಸಿ ಎಲ್ಲ ಹಿರಿಯರು ಮಾತಾಡಿದ್ದಾರೆ. ಎಲ್ಲರೂ ಹಿರಿಯರು ತಮ್ಮನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಯಾತಕ್ಕಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರಿಗೆ ಓಟ್ ಹಾಕ್ಬೇಕು, ಯಾತಕ್ಕಾಗಿ ನರೇಂದ್ರ ಮೋದಿಯವರ ಕೈ ಬಲಪಡಿಸಬೇಕು, ಯಾತಕ್ಕಾಗಿ ಕುಮಾರಣ್ಣನವರ ಕೈ ಬಲಪಡಿಸಬೇಕು, ನಮ್ಮ ಭವಿಷ್ಯಕ್ಕಾಗಿ, ದೇಶದ ಭವಿಷ್ಯಕ್ಕಾಗಿ, ನಮ್ಮ ರಾಜ್ಯದ ಭವಿಷ್ಯಕ್ಕಾಗಿ, ನಮ್ಮ ಬದುಕಿಗಾಗಿ, ನಮ್ಮ ವೈಯಕ್ತಿಕ ಭವಿಷ್ಯಕ್ಕಾಗಿ ಒಂದು ನಮ್ಮ ಪರವಾಗಿರುವಂತ, ಜನಪರವಾಗಿರುವಂತ ಸರ್ಕಾರ ಅದು ತಮಗೆಲ್ಲ ಗೊತ್ತಿದ ಹಾಗೆ ನರೇಂದ್ರ ಮೋದಿ ಅವರ ಒಂದು ನಾಯಕತ್ವದಲ್ಲಿ ಎನ್ ಡಿ ಎ ಸರ್ಕಾರ ಯಾವ ರೀತಿ ಜನಪರವಾಗಿ ಕೆಲಸ ಮಾಡಿರುವಂಥದ್ದು ತಮಗೆಲ್ಲ ಗೊತ್ತಿರೋ ವಿಚಾರ. ಯಾವ ರೀತಿ ರೈತರಿಗೆ ಕೈ ಹಿಡಿದು ಅವ್ರನ್ನ ಬಲಪಡಿಸುವಂಥದ್ದು, ಅವ್ರಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಿರುವಂಥದ್ದು, ಒಂದು ಗೊಬ್ಬರದ ವಿಚಾರದಲ್ಲಾಗ್ಲಿ, ಒಂದು ಬೆಲೆ ಬೆಂಬಲ ಬೆಲೆ ಕೊಡುವಂತ ವಿಚಾರದಲ್ಲಾಗ್ಲಿ, ಅವ್ರಿಗೆ ಆರ್ಥಿಕ ಸಹಾಯವನ್ನು ಮಾಡೋದಾಗ್ಲಿ, ಮೂಲಭೂತ ಸೌಕರ್ಯಗಳನ್ನು ಕೊಡೋದೇ ಆಗ್ಲಿ, ಒಂದು ಗ್ರಾಮೀಣದಲ್ಲಿ ಗ್ರಾಮಸ್ಥರ ಬದುಕನ್ನ ನಗರದ ಸರಿಸಾಟಿಯಾಗಿ ನೀವು ಬದುಕಿ ಬಾಳ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ಮೂಲಭೂತ ಸೌಕರ್ಯ, ಒಂದು ಕುಡಿಯೋ ನೀರಾಗ್ಲಿ, ಮನೆ ಆಗ್ಲಿ, ಒಂದು ಗ್ಯಾಸ್ ಕನೆಕ್ಷನ್ ಆಗ್ಲಿ, ಕರೆಂಟ್ ಆಗ್ಲಿ, ಒಂದು ಶೌಚಾಲಯ ಆಗ್ಲಿ, ಶಿಕ್ಷಣ ಆಗ್ಲಿ, ಆರೋಗ್ಯ ಆಗ್ಲಿ, ತಂತ್ರಜ್ಞಾನ ಆಗ್ಲಿ, ನೀವು ಏನೆಲ್ಲ ಹೇಳಿ ಇವತ್ತು ಕುಣಿ ಕುಣಿಗಲ್ಲಿನ ನಗರ ನಿರ್ಮಾಣಕ್ಕೆ ಅಮೃತ್ ನಗರ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ ಒಟ್ಟು ಸಣ್ಣ ನಗರಗಳಿಗೆ ನಾಲ್ಕು ಸಾವಿರ ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ದೊಡ್ಡ ನಗರಕ್ಕೂ ಹತ್ತಾರು ಸಾವಿರ ಕೋಟಿ ಹಣವನ್ನು ಕೊಟ್ಟಿದ್ದಾರೆ. ಇವತ್ತು ನಗರವನ್ನು ಬೆಳಿಬೇಕು, ಗ್ರಾಮೀಣ ಭಾಗ ಒಟ್ಟಾರೆ ವ್ಯಾಪಾರ ವ್ಯವಹಾರವನ್ನು ಬೆಳೆಸಿ, ವ್ಯವಸಾಯವನ್ನು ಬೆಳೆಸಿ, ಮಹಿಳೆಯರಿಗೆ ಸಬಲೀಕರಣವನ್ನು ಮಾಡೋದಾಗ್ಲಿ, ಬಡವರ ಪರವಾಗಿ ಏನೊಂದು ಅವರ ಸಬಲೀಕರಣವನ್ನು ಮಾಡ್ಲಿಕ್ಕಾಗ್ಲಿ, ಯುವಕರ ಸಬಲೀಕರಣ ನಮ್ದಾಯ್ತು. ನಮ್ಮ ಮಕ್ಕಳಿಗೆ ಹೆಂಗ್ ನಾವು ಒಳ್ಳೇದ್ ಮಾಡ್ಬೇಕು, ನಮ್ಮ ರೈತ ಮಕ್ಕಳು ಹೇಗೆ ಬದುಕಿ ಬಾಳ್ಬೇಕು ಅನ್ನೋಂಥದ್ದು ನಮ್ಮೆಲ್ಲರ ಆಶಯ. ಅದಕ್ಕೆ ಕೆಲವೊಂದ್ ಕಡೆ ನಾವು ವಾಸ ಮಾಡುವಂತ ಜಾಗದಲ್ಲಿ ಎಲ್ಲಿ ವಾಸ ಮಾಡ್ತೀವೋ, ಎಲ್ಲಿ ಇದೀವೋ ಅಂತ ಭಾಗದಲ್ಲೇನೆ ಅಭಿವೃದ್ಧಿ ಕಾಣ್ಬೇಕು. ಯಾವ್ದೋ ಊರು ಎಲ್ಲೋ ಆದ್ರೆ ಆಗಲ್ಲ. ನಾವು ವಾಸ ಮಾಡುವಂತ ಸ್ಥಳಗಳಲ್ಲಿ ಅಭಿವೃದ್ಧಿಯನ್ನ ಕಾಣಬೇಕಾಗತ್ತೆ. ಸಣ್ಣ ಎಲ್ಲ ವಿಚಾರಗಳನ್ನ ಗಮನ ನಾವು ಇಟ್ಕೊಂಡು, ಎಲ್ಲವನ್ನು ಗಮನದಲ್ಲಿಟ್ಕೊಂಡು ಏನ್ ಮಾಡ್ರೆ ಸುಸ್ಥಿರತೆ ಇರುತ್ತೆ. ಸುಸ್ಥಿರತೆ ಇವತ್ ಮಾಡಿದ ಕಾರ್ಯಕ್ರಮ ನಾಳೆ ಮಾಯ ಆಗ್ಬಾರ್ದು, ಇವತ್ ಮಾಡಿದ ಕೆಲಸ ಇವತ್ತೇ ಹೊಟ್ಟೋಗ್ಬಾರ್ದು. ನಾವು ಮಾಡುವಂತ ಪ್ರತಿಯೊಂದು ಕೆಲಸನೂ ಪ್ರತಿಯೊಂದು ಪ್ರಯತ್ನನೂ ಫಲ ಸಿಗ್ಬೇಕು. ಆ ರೀತಿ ಕೆಲಸ ಮಾಡ್ತಿರುವರೇ ನರೇಂದ್ರ ಮೋದಿ ಅವರು, ಹೌದಲ್ವಾ? ಸುಮ್ಮನೆ ಏನೋ ಒಂದು ಕೆಲಸ ಮಾಡಿ ಇವತ್ತೇನೋ ಹೇಳ್ದಪ್ಪ, ಇಲ್ಲೊಂದು ಕಾರ್ಯಕ್ರಮ ಬಂದೆ, ಏನೋ ಒಂದು ವಿಚಾರ ಹೇಳ್ದೆ, ಮೈ ಮರ್ತು ಹೋದೆ ಅಂತ ಆಗಂಗಿಲ್ಲ. ಹಾಗಾಗಿ ಎಲ್ಲ ನಿಮ್ಗೆ ಗೊತ್ತಿರೋ ವಿಚಾರ. ಆದ್ರೂ ನಾನು ನಾನು ಕುಣಿಗಲ್ ಬಂದಿದ ತಕ್ಷಣ ನಮ್ ಜನರು ನಮ್ ಜನರ ಮಧ್ಯದಲ್ಲಿ ಮಾತಾಡುವಂಥದ್ದು ನಮ್ ಸೌಭಾಗ್ಯ. ಕುಣಿಗಲ್ ಬರೋದೇ ನನ್ನ ಸೌಭಾಗ್ಯ ಅಂತ ನಾನು ತಿಳ್ಕೊಂಡು ಇಲ್ಲಿ ಬರ್ತೀನಿ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ನನಗೆ ಕೃಷ್ಣಕುಮಾರ್ ಅವರು, ನಾಗರಾಜಣ್ಣನವರು, ಡಾಕ್ಟರ್ ರವಿ ಅವರು, ಜಗದೀಶ್ ಅವರು ತಿಳಿಸಿದಾಗ, ನಿಂಗಪ್ಪಣ್ಣನವರೆಲ್ಲ ತಿಳಿಸಿದಾಗ ನನ್ಗಾದ ಸಂತೋಷನೇ ಯಾವ ರೀತಿ ಹೇಳಲಿಕ್ಕೂ ಸಾಧ್ಯವಿಲ್ಲ. ಅಷ್ಟು ಸಂತೋಷ. ಕುಣಿಗಲ್ ಬರೋದೇ ನನ್ನ ಸೌಭಾಗ್ಯ. ಎಲ್ಲರೂ ನಮ್ಮ ಮನೆ, ನಮ್ಮ ಮನೆಯವರು, ನಮ್ಮ ಪೂರ್ವಿಕರು ಎಲ್ಲ ಬದುಕಿ ಬಾಳದಂತ ಈ ಸ್ಥಳನೇ. ಹಾಗಾಗಿ ನಾಗರಾಜಣ್ಣವ್ರು ಹೇಳ್ತಾ ಇದ್ರು, ಡಾಕ್ಟರ್ ಮಂಜುನಾಥ್ ಅವರು ಚನ್ನರಾಯಪಟ್ಟಣದವರು, ಆದ್ರೆ ಅವ್ರ ಕರ್ಮಭೂಮಿ ಯಾವುದು, ಅವ್ರ ಕೆಲಸ ಮಾಡಿದಲ್ಲಿ ಸೇವೆ ಕೊಟ್ಟಿರೋರು ಯಾರಿಗೆ? ಆಯ್ತು, ನಮ್ಮ ಪ್ರತಿಪಕ್ಷದ ವ್ಯಕ್ತಿ ಕರ್ಮ ಹುಟ್ಟಿದ್ರು ಇಲ್ಲೇ, ಕರ್ಮಭೂಮಿನೂ ಇಲ್ಲೇ. ಆಯ್ಕೆ ಮಾಡಿ ಯಾವ ಜಿಲ್ಲೆ ಉಸ್ತುವಾರಿ ಸಚಿವರಾಗೋದ್ರು? ಆಯ್ಕೆ ಆಗಿದ್ದು ರಾಮನಗರ ಜಿಲ್ಲೆಯಲ್ಲಿ. ಜಿಲ್ಲೆ ಉಸ್ತುವಾರಿ ಸಚಿವರಾಗಿದ್ದು ಎಲ್ಲಿಗೆ? ಬೆಂಗಳೂರಿಗೆ. ಯಾಕಪ್ಪ? ಯಾಕೆ ಅಂತ ಹೇಳಬೇಕು? ಲೂಟಿ. ನೋಡಿ, ನೀವೇ ಹೇಳ್ತೀರಾ.
ಆ ರೀತಿ ಹೇಳ್ತಾರೆ ನನ್ಗೆ ಅವರು ವೇದಿಕೆಯಲ್ಲಿ ಕೂತಾಗ, ಅಣ್ಣ ಕುಣಿಗಲ್ ಕುಣಿಗಲಿನ ಮಣ್ಣಿನ ಶಕ್ತಿ ಬಗ್ಗೆನೂ ಹೇಳು. ಎಲ್ಲ ಒಂದ್ ಕಡೆ ಯಾರೋ ಬಂದ್ಬಿಟ್ಟು ಕುಣಿಗಲ್ ಜನರನ್ನ ಎದುರ್ಸಕ್ ಬರ್ತಿದ್ದಾರೆ, ಬೆದರ್ಸಕ್ ಬರ್ತಾರೆ, ಹೊಡಿಯಕ್ ಬರ್ತಿದ್ದಾರೆ, ನಮ್ಮವ್ರನ್ನ ನಮ್ಮವ್ರ ಮೇಲೆ ಎತ್ಕಟ್ತಾರೆ. ಯಾಕಂದ್ರೆ ಅವ್ರ ತಾಕತ್ತಿಲ್ಲಲ್ಲ, ನಮ್ಮವ್ರನ್ನ ನಮ್ಮ ಮೇಲೆ ಎತ್ಕಟ್ಟಕ್ ಪ್ರಯತ್ನ ಮಾಡ್ತಾರೆ. ಅವ್ರಿಗೆ ಗೊತ್ತಿರ್ಬೋದು, ಮಾಜಿ ಪ್ರಧಾನಮಂತ್ರಿಗಳಾದಂತ ಎಚ್ ಡಿ ದೇವೇಗೌಡರಿಗೆ ಪುನರ್ಜನ್ಮ ಕೊಟ್ಟಂತ ಸ್ಥಳ ಯಾವ್ದು? ನಮ್ಮ ಕುಣಿಗಲ್ಲಿಂದನೇ ಪುನರ್ಜನ್ಮ ಕೊಟ್ಟಿರುವಂತದ್ದು. ಅಂತ ಶಕ್ತಿ ಇರುವಂತ ಜಾಗನೇ. ಯಾರೊಬ್ರು ಬೆಂಗಳೂರಿಂದ ಬಂದಿದ್ರು, ಎಸ್ ರಮೇಶ್ ಅಂತ, ಗುಂಡಾರ್ಸಿದ ಗುರು ಗುಂಡಾರ್ಸಿಯಾಗಿ ಬಂದಿದ್ದ. ಯಾರೋ ಗುಂಡಾರ್ಸಕ್ ಬಂದಿದ್ರು, ಗುಂಡಾರ್ಸುನು ಯಾರೋ ಒಬ್ರು ತೀರೋದ್ರು, ಕೆಲವ್ರ ಮೇಲೆ ಗುಂಡುನು ಗುಂಡೇಟಾಯ್ತು. ಇದ್ಯಾವುದಕ್ಕೂ ಲೆಕ್ಕ ಇಡ್ಲಿಲ್ಲ ಕುಮಾರಣ್ಣ. ನೀನ್ ಗುಂಡಾರ ಆರ್ಸು, ಏನಾರ ಆರ್ಸು, ನಿನ್ನನ್ನೇ ಆರಿಸ್ತೀವಿ ಅಂತ ಹೋದ್ನಾದ್ರೆ ಹೋದವ್ರೆ ನಮ್ ಕುಣಿಗಲಿನ ಜನ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಆ ರೀತಿ ತಾಕತ್ತಿರೋ ನೆಲ ಕೃಷ್ಣಕುಮಾರ್ ನಾಗರಾಜನ ನೋಡಿದ್ಮೇಲೆ ಈ ಎರಡು ಶಕ್ತಿ ಒಂದಾದ್ಮೇಲೆ ಹೇಳ್ತಿದ್ರಲ್ಲ, ನಾವಿಬ್ರು ಒಂದಾದ್ಮೇಲೆ ಓಟ್ ಎಷ್ಟು ಬರ್ಬೇಕು ಅಂತ ಹೇಳ್ತಿದ್ರು. ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ಓಟ್ ಬರಬೇಕು, ಕಮ್ಮಿ ಬಂದ್ರೆ ನಮ್ಗೆ ಅವಮಾನ. ನನಗೆ ವಿಶ್ವಾಸ ಇದೆ, ಒಂದೂವರೆ ಲಕ್ಷ ಓಟ್ಗಿಂತ ಹೆಚ್ಚು ಓಟು ಕುಣಿಗಲಿನ ಜನ ಪ್ರಬುದ್ಧರು, ಎಂತೆಂತ ಮಹಾನ್ ವ್ಯಕ್ತಿಗಳು ಪ್ರತಿನಿಧಿಸಿರುವಂತ ಕ್ಷೇತ್ರಗಳಿದು. ಹಾಗಾಗಿ ನಮ್ಮ ಗೌರವದ ಪ್ರಶ್ನೆ, ಮೂರು ಬಾರಿ ಆಯ್ಕೆಯಾಗಿರುವಂತ ಈ ಲೋಕಸಭಾ ಸದಸ್ಯ, ಅವನ ಹಾವಭಾವಗಳನ್ನು ನೋಡಿ, ಅವರ ನಡವಳಿಕೆಗಳನ್ನು ನೋಡಿ, ಅವರ ಭಾಷೆಯನ್ನ ನೋಡಿ, ಓಲಿ ಕೆಲಸ ಮಾಡೋದ್ ಬಿಡಿ, ಕೆಲಸ ಅಂತ ಅವ್ರು ಮಾಡಲ್ಲ. ಯಾವ ತರ ಸಮಯ ಕೊಟ್ಟು ಕೆಲಸವನ್ನು ಮಾಡಿದಾರಾ ಹೇಳಿ? ಏನಾದ್ರು ಒಂದು ಕೆಲಸ ಮಾಡಿದೀವಿ ಈ ಭಾಗಕ್ಕೆ ಅಥವಾ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಏನಾದ್ರು ಒಂದು ಕೆಲಸ ಮಾಡಿದೀನಿ ಅಂತ ಹೇಳಿ. ಅವ್ರಿಗಿದ್ರೆ ಏನಾದ್ರು ಸಮಯ ಇದ್ರೆ ಆ ಸಮಯನೆಲ್ಲ ಏನ್ ಲಾಭ ಮಾಡ್ಕೊಳ್ಳೋಣ, ಏನ್ ಪಡ್ಕೊಳ್ಳೋಣ, ಏನ್ ತಗೊಂಡೋಗೋಣ, ಏನ್ ಹೇಳಿದ್ರು ಲೂಟಿನ. ಹೌದು, ಇಲ್ಲಿ ಇನ್ನೊಂದು ಮರಿನ್ ಬಿಟ್ಬಿಟ್ಟವ್ರೆ, ಇಲ್ಲೊಂದು ಹೊಸ ಮರಿನ್ ತಂದು ಕುಣಿಗಲಲ್ಲಿ ಬಿಟ್ಬಿಟ್ಟಿದ್ದಾರೆ. ಅವ್ರ ಗಾಡಿನೇ ಟ್ರೈನ್ ಆಗ್ಬಿಟ್ಟು ಅವರು ಜೆ ಸಿ ಬಿನೇ ಆಗ್ಬಿಟ್ಟಿದ್ದಾರೆ.
ಹಾಗಾಗಿ ಕುಣಿಗಲ್ ಸ್ಟಡ್ ಫಾರ್ಮ್ ಮೇಲೂ ಕಣ್ಬಿದ್ಬಿಟ್ಟಿದೆ ಇವರಿಗೆ. ಈ ರೀತಿ ಎಲ್ಲಿ ಸಿಕ್ಕರು ಅದು ಯಾರಿಗೋಸ್ಕರ ಆಸ್ತಿ ಮಾಡ್ತಾರೋ ಏನ್ ಮಾಡ್ತಾರೋ ನನ್ಗೆ ಗೊತ್ತಿಲ್ಲ. ಏನ್ ಈ ರೀತಿ ಮಾಡ್ಕೊಂಡು ಜನ ಪ್ರೀತಿ ಕೊಟ್ಟಾರೆ, ಜನಾಧಿಕಾರ ಕೊಟ್ಟಾರೆ, ಯಾತಕ ಕೊಟ್ಟಿದ್ದಾರೆ ಅನ್ನೋದನ್ನೇ ಮೈ ಮರಿಬಾರ್ದು ನಾವು. ಜನ ಕೊಟ್ಟಿರುವಂತ ನಂಬಿಕೆ ವಿಶ್ವಾಸಕ್ಕೆ ನಮ್ ಪ್ರಾಣ ಕೊಟ್ಟರು ಕಮ್ಮಿನೇ. ಆ ರೀತಿ ಪ್ರಾಮಾಣಿಕವಾಗಿ ಜನಪರವಾಗಿ ಕೆಲಸ ಮಾಡೋದೇ ಜನನಾಯಕನ ಕೆಲಸ, ಜನನಾಯಕನ ಕರ್ತವ್ಯ ಇದು. ಹಾಗಾಗಿ ಅವ್ರನ್ನ ಹಿಂಸಿಸೋದು, ಉಸಿರು ಕಟ್ಟುವಂತ ರೀತಿಯಲ್ಲಿ ದ್ವೇಷಿಸೋದು, ನಾನು ಹೇಳಿದೆ ಉಸಿರು ಕಟ್ಟೋ ವಾತಾವರಣ ಇದೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ. ಹಂಗಂದ್ರೆ ಅವ್ರ ಉತ್ತರ ಏನ್ ಗೊತ್ತಾ ಡಾಕ್ಟರ್ ರವಿ? ಡಾಕ್ಟ್ರೇ ನೀವು ಹೋಗಿ I C U ಸೇರ್ಕೊ ಅಂತ ಡಿ ಕೆ ಸುರೇಶ್ ನನಗೆ ಹೇಳೋದು. ಅವ್ರ ಉತ್ತರ ಏನು? ಉಸಿರು ಕಟ್ಟ ವಾತಾವರಣ ಇದ್ರೆ ಹೋಗಿ ಆಸ್ಪತ್ರೆಗೆ ಸೇರ್ಕೊಳ್ಳಪ್ಪ ಡಾಕ್ಟ್ರೇ ಅಂತ ನನಗೆ ಹೇಳ್ತಿದ್ದಾರೆ. ಸೊ ಈ ರೀತಿ ಅಹಂಕಾರದ ಮಾತುಗಳು ಅವರಿಂದ ಕೇಳುವಂಥದ್ದಾಗತ್ತೆ. ಇನ್ನು ಸಮಯ ತೊಗೊಳ್ಳಲ್ಲ ನಾನು. ನನ್ನ ಮಾತು ನಿಲ್ಲಿಸಿ, ನನ್ನ ಮಾತು ಕೇವಲ ಎರಡು ನಿಮಿಷ ಮಾತಾಡೋಣ ಅನ್ಕೊಂಡೆ, ಒಂದೆರಡು ಮಾತು ಜಾಸ್ತಿ ಹೇಳ್ಬಿಟ್ಟಿದ್ದೀನಿ. ಆ ರೀತಿ ಹೇಳ್ತಾ ಹೋಗ್ತಾರೆ. ಇವ್ರಿಗೇನು ಕಾಂಗ್ರೆಸ್ಸಿಗೆ ಮತ ಕೊಡೋದ್ರಿಂದ ಏನೇನು ಪ್ರಯೋಜನ ಇಲ್ಲ, ಹೌದಾ ಅಲ್ವಾ? ಅವ್ರೇನ್ ಸರ್ಕಾರ ಮಾಡ್ತಾರಾ? ಸರ್ಕಾರ ಮಾಡ್ತಾರಾ? ಪ್ರತಿಪಕ್ಷ ಸ್ಥಾನನೂ ಸಿಗಲ್ಲ ಅವ್ರಿಗೆ. ಎರಡ್ ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಪ್ರತಿಪಕ್ಷದ ಸ್ಥಾನ ಐವತ್ಮೂರು ಸೀಟ್ ಬರಬೇಕು, ಐವತ್ಮೂರು ಸೀಟು ಬರಲ್ಲ, ಬರೀ ನಲ್ವತ್ತು ಸೀಟಲ್ಲಿ ಇದ್ದಾರೆ ಅವರು. ಈ ಸಲ ಇನ್ನೊಂದು ಇಪ್ಪತ್ತು ಸೀಟಿಗೆ ಹೋಗ್ತಾರೆ. ಹಾಗಾಗಿ ಕಾಂಗ್ರೆಸ್ಸಿಗೆ ಮತ ಕೊಡೋದ್ರಿಂದ ಏನೇನು ಪ್ರಯೋಜನ ಇಲ್ಲ. ಹಾಗಾಗಿ ಇವತ್ತು ಅವ್ರಿಗೆಲ್ಲ ಅವಕಾಶ ಕೊಟ್ಟಾಗಿದೆ. ಡಾಕ್ಟರ್ ಮಂಜುನಾಥ್ ಅನ್ನೋರ್ ಬಗ್ಗೆ ನಾನೇ ನೋಡಿದೆ ಎಲ್ಲಾ ಕಡೆ ಪ್ರಚಾರದಲ್ಲಿ ಭಾಗವಹಿಸೋದಾಗ, ನಾನು ಎಲ್ಲಾ ಪ್ರಚಾರದಲ್ಲಿ ಭಾಗವಹಿಸಿದಾಗ ಜನ ತೋರಿಸಿರುವಂತ ಪ್ರೀತಿ, ಜನ ತೋರಿಸಿರುವಂತ ಪ್ರೀತಿ ನಿಜಕ್ಕೂ ನನ್ಗೆ ಆಶ್ಚರ್ಯ ಆಗುತ್ತೆ. ಇವತ್ತು ಸತ್ಯ, ನ್ಯಾಯ, ಧರ್ಮಕ್ಕೆ ಕಾಲ ಇದೆ ಅನ್ನೋದಕ್ಕೆ ಡಾಕ್ಟರ್ ಮಂಜುನಾಥ್ಗೆ ತೋರಿಸಿರೋ ಪ್ರೀತಿನೇ ಅದು ಸಾಕ್ಷಿಯಾಗಿದೆ. ನಿಮ್ಮ ಪ್ರೀತಿ ನೋಡಿ ನಿಜಕ್ಕೂ. ಇವತ್ತು ಬೆಳಗ್ಗೆ ನಾನು ಕದಂಬ ಹೋಟ್ಲಲ್ಲಿ ಬೆಳಗ್ಗೆ ತಿಂಡಿ ತಿಂದು ನಾವು ರಾಮದೇವ್ರ ಬೆಟ್ಟಕ್ಕೆ ಹೋಗ್ಬೇಕಿತ್ತು. ಇವತ್ತು ರಾಮನವಮಿ ಅಲ್ಲ, ಈ ರಾಮನವಮಿ ಹಬ್ಬದ ಅಂಗವಾಗಿ ಏನು ಒಂದು ರಾಮನಗರ ಅಂತ ನಾಮಕರಣ ಆಗಿದೆ ರಾಮನ ಹೆಸರಿನಲ್ಲಿ. ಹಾಗಾಗಿ ನಮ್ಮ ರಾಮದೇವ್ರ ಬೆಟ್ಟ ಕೆಂಪೇಗೌಡರ ಕಾಲದಲ್ಲೂ ಅಭಿವೃದ್ಧಿಯಾಗಿರೋದು, ನಾಲ್ವಡಿಯವ್ರ ಕಾಲದಲ್ಲೂ ಅಭಿವೃದ್ಧಿಯಾಗಿರುವಂತ ಒಂದು ಸ್ಥಳ. ಈ ಸ್ಥಳದಲ್ಲಿ ಹೋಗಿ ದರ್ಶನ ಮಾಡೋಣ ಅಂತ ಹೋಟ್ಲಲ್ಲಿ ನಾನು ಡಾಕ್ಟರ್ ಮಂಜುನಾಥ್ ಅವ್ರು ಕೂತಿದ್ದು. ನಾನು ತಿಂಡಿ ತಿಂತಿದ್ದೆ, ಅವ್ರು ತಿಂಡಿ ತಿನ್ನಲ್ಲ, ನಾನು ದೇವ್ರ ದರ್ಶನ ಮಾಡೋರ್ಗು ತಿಂಡಿ ತಿನ್ನಲ್ಲ ಅಂತ ನಾನು ತಿಳಿಸಿದ್ರು. ಅನ್ಸೂಯಕ್ಕವರು ತಿಂಡಿ ತಿನ್ನಲಿಲ್ಲ. ಇವತ್ತು ವಿಶೇಷ ಏನಂದ್ರೆ ಅನ್ಸೂಯಕ್ಕನವರು ಮತ್ತು ಡಾಕ್ಟರ್ ಮಂಜುನಾಥ್ ಅವರು ಮೊದಲೇ ಬಾರಿಗೆ ಒಬ್ರಿಗೊಬ್ರು ನೋಡಿದಂತ ದಿನನೂ ಕೂಡ ಇವತ್ತು.
ಫಸ್ಟ್ ಸೈಟ್ ಅಂತಾರಲ್ಲ, ಆ ರೀತಿ ಅವ್ರು ಕೂತಾಗ ನನಗೆ ಒಂದು ಸಣ್ಣ ಮಗು ರೀ, ಒಂದ್ ಸಣ್ಣ ಮಗು ಬಂದು ಒಂದು ಚಾಕ್ಲೇಟ್ ತಗೊಂಡು ಬಂತು. ಏನು ಎಂಟು ವರ್ಷದ ಮಗು ಬಂದು ಡಾಕ್ಟರ್ ಮಂಜುನಾಥ್ ಅವ್ರಿಗೆ ಚಾಕ್ಲೇಟ್ ಕೊಟ್ಬಿಟ್ಟು ಶುಭ ಹಾರೈಸ್ಲು, ನೀವು ಗೆದ್ದೇ ಗೆಲ್ಬೇಕು ಅಂತ ಶುಭ ಹಾರೈಸಿ ಹೋದಂತ ಸಣ್ಣ ಮಕ್ಕಳನ್ನು ಆ ರೀತಿ ಜನಪ್ರಿಯತೆಯನ್ನ ಪಡೆದರು. ಇದೇ ರೀತಿ ಡಿ ಕೆ ಸುರೇಶ್ ಯಾರು ಹೋಗ್ಬಿಟ್ಟು ಕೊಡ್ತಾರ? ಯಾರು ಪ್ರೀತಿಸ್ತಾರ? ಹಾಗಾಗಿ ಇಂಥ ಹೃದಯವಂತ ತನ್ನ ಕರ್ತವ್ಯದ ಮೂಲಕ, ತನ್ನ ಬದ್ಧತೆಯ ಮೂಲಕ ಜನರ ಪ್ರೀತಿಯನ್ನು ಗೆದ್ದಿರುವಂತ ಹೃದಯವಂತ ಅಂತ ರಾಷ್ಟ್ರವಂತ, ಅವನ ರಾಜಕಾರಣವಂತ ಅಂತ ಹೇಳಲಿಲ್ಲ ಅವರು. ನಾನು ರಾಜಕೀಯಕ್ಕೆ ಬಂದಿಲ್ಲ, ನಾನು ರಾಷ್ಟ್ರ ಕಾರಣಕ್ಕೆ ಬಂದಿರುವಂತ ವ್ಯಕ್ತಿ, ನಾನು ಜನರ ಸೇವೆಯನ್ನು ಸಲ್ಲಿಸ್ಲಿಕ್ಕೆ ಬಂದಿದ್ದೀನಿ ಅಂತ ಬಹಳ ಸ್ಪಷ್ಟವಾಗಿ ನಮ್ಮ ಮಧ್ಯದಲ್ಲಿ ತಿಳಿಸಿ ನಮ್ಮ ಪ್ರೀತಿಯನ್ನು ಗೆದ್ದಿದ್ದಾರೆ. ಹಾಗಾಗಿ ಆತ್ಮೀಯರೇ, ಇವತ್ತು ಜನಸಾಗರವೇ ಇವತ್ತು ಡಾಕ್ಟರ್ ಮಂಜುನಾಥ್ ಅವರ ಪರವಾಗಿ ಸೀರಿಯಲ್ ನಂಬರ್ ಒಂದು ಕಮಲದ ಗುರುತಿಗೆ ಮತ ಕೊಡಬೇಕು ಅಂತ ನಿಶ್ಚಯ ಮಾಡಿದ್ದಾರೆ. ಹಾಗಾಗಿ ಎಲ್ಲರ ವಿಶ್ವಾಸಕ್ಕೆ ತಗೊಳ್ಳಿ, ಎಲ್ಲ ಜಾತಿ ಜನಾಂಗದವರು. ಇವತ್ತು ಭಾರತಕ್ಕೆ ನರೇಂದ್ರ ಮೋದಿ ಅವರ ನಾಯಕತ್ವ ಬೇಕು. ಎಚ್ ಡಿ ದೇವೇಗೌಡರು ಬಾರ್ ಬಾರಿನೂ ಹೇಳಿದ್ದಾರೆ, ಕೈ ಎತ್ತಿ ಎಳಿಸಿ ಎಳಿಸಿ ಹೇಳಿದ್ದಾರೆ. ಮೈಸೂರಿನಲ್ಲಿ ಕೈ ಎತ್ತಿ ಅವ್ರದ್ದು ಮಾಜಿ ನಮ್ಮ ದೇವೇಗೌಡರು ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರ ಕೈ ಎತ್ತಿ ದೇಶಕ್ಕಾಗಿ ನರೇಂದ್ರ ಮೋದಿ ಅವರು ಬೇಕು, ಎಲ್ಲರ ಬೆಂಬಲವನ್ನು ಕೊಡ್ತೀವಿ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸೀಟನ್ನು ಗೆಲ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ನಾವೆಲ್ಲರೂ ಒಂದಾಗಿ, ನಾನು ಈ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರದ ಒಂದು ಪ್ರಭಾರಿಯಾಗಿ ಕೆಲಸ ಮಾಡೋಂಥ ಭಾಗ್ಯ. ಹಾಗಾಗಿ ಕುಮಾರಣ್ಣನವರು ನಮ್ಮ ಪಕ್ಷದ ವರಿಷ್ಠರೆಲ್ಲ ನಿಶ್ಚಯ ಮಾಡಿ ನೀನೇ ಇಲ್ಲಿ ಬಂದು ಕೆಲಸ ಮಾಡಬೇಕು ಅಂತ ತಿಳಿಸ್ರು. ನನಗೆ ಇಲ್ಲಿ ಅವಕಾಶ ಸಿಕ್ಕಿದೆ, ನಿಮ್ಮ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಬೆಂಬಲ ಇರಲಿ. ನಿಮ್ ಜೊತೆ ಇವತ್ತು ಬರೀ ಚುನಾವಣೆಗೆ ಅಂತ ಅನ್ಕೋಬೇಡಿ. ನಾನು ಎಷ್ಟೇ ದೂರ ಇರಲಿ, ಎಷ್ಟೇ ಹತ್ರ ಇರಲಿ, ನಮ್ಮ ಭಾಗದ ಕುಣಿಗಲ್ ಭಾಗದ ಜನರು ಏನೆಲ್ಲ ಕೆಲಸ ಆಗ್ಬೇಕು, ಏನೆಲ್ಲ ಅಭಿವೃದ್ಧಿ ಆಗ್ಬೇಕು, ಯಾರೇ ನಿಮ್ ಎಂ ಎಲ್ ಎ ಇರಲಿ, ಎಂ ಎಲ್ ಎಗಿಂತ ಎರಡು ಪಟ್ಟು ಜಾಸ್ತಿ ಕೆಲಸ ಮಾಡ್ಕೊಡ್ತೀನಿ ಅಂತ ನಾನು ವಿಶ್ವಾಸ ಕೊಡಕ್ಕೆ ಇಷ್ಟಪಡ್ತೀನಿ. ಅದು ನನಗೆ ಸೌಭಾಗ್ಯ ಅಂತ ತಿಳ್ಕೊಂಡು ಮಾಡ್ತೀನಿ, ಏನ್ ರಾಜಕೀಯ ಲಾಭಕ್ಕೋಸ್ಕರ ಅಲ್ಲ. ಆ ರೀತಿ ಭಾವನೆ ಇಟ್ಕೊಂಡು ನಾವು ಕೆಲಸ ಮಾಡೋರು. ವಿಶ್ವಾಸ ಇರಲಿ, ನಂಬಿಕೆ ಇರಲಿ, ನಿಮ್ ಜೊತೆ ಇರ್ತೀವಿ, ಶಕ್ತಿಯನ್ನು ತುಂಬ್ತೀವಿ. ಕುಣಿಗಲ್ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನಿಮ್ ಜೊತೆ ಕೆಲಸ ಮಾಡ್ತೀವಿ. ನಾಗರಾಜಣ್ಣ, ಕೃಷ್ಣಕುಮಾರ್ ಅವರೇ, ನಿಮ್ ಜೊತೆ ಕೆಲಸ ಮಾಡ್ತೀವಿ. ನಮ್ಮ ಕುಮಾರಣ್ಣನ ನಾಯಕತ್ವದಲ್ಲಿ ಜನ ಮೆಚ್ಚಿದ ನಾಯಕನೇ ನಮ್ಮ ಕುಮಾರಣ್ಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಕುಮಾರಣ್ಣನವರು ಅವರ ಕೈ ಬಲಪಡಿಸೋಣ. ಮಂಡ್ಯ ಜಿಲ್ಲೆಯಿಂದ ಅವ್ರು ಸ್ಪರ್ಧೆ ಮಾಡಿದ್ದು ನಮ್ಮ ಭಾಗ್ಯ. ಇವತ್ತು ಇಡೀ ಕರ್ನಾಟಕಕ್ಕೆ ಒಂದು ಶಕ್ತಿ ಬೇಕು. ನೀರಿನ ವಿಚಾರ ಆಗಿರಲಿ, ನೆಲದ ವಿಚಾರದಾಗಿರ್ಲಿ, ನಮ್ಮ ಭವಿಷ್ಯದ ವಿಚಾರದಲ್ಲಾಗ್ಲಿ, ನಮಗೆ ಪ್ರಬಲವಾದಂತ ಒಂದು ಶಕ್ತಿ ಅದೇ ನಮ್ಮ ಕುಮಾರಣ್ಣ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗಾಗಿ ಇವತ್ತು ಒಗ್ಗಟ್ಟು, ಇವತ್ತು ಬಿಜೆಪಿ ಜೆ ಡಿ ಎಸ್ ಒಂದಾಗಿರೋದು ನಮ್ಗೆ ಎಷ್ಟು ಸಂತೋಷ ಗೊತ್ತಾ? ಇವತ್ತು ನಾವು ಪರಸ್ಪರ ಏನೊಂದು ಮೈತ್ರಿ ಸರ್ಕಾರ ಮಾಡಿದ್ವು ಎರಡ್ ಸಾವಿರದ ಆರರಿಂದ ಎಂಟು, ತದನಂತರ ಇವತ್ತು ಒಂದಾಗಿರೋದು, ಒಗ್ಗಟ್ಟಾಗಿರೋದು ನಮ್ಮೆಲ್ಲರ ಭಾಗ್ಯ. ಇವತ್ತು ನಮ್ನ ಯಾರು ಹೊಡಿಲಿಕ್ಕಾಗಲ್ಲ. ಇಡೀ ಕರ್ನಾಟಕ ಒಂದಾಗಿ ಇಡೀ ಭಾರತಕ್ಕೆ ಶಕ್ತಿ ತುಂಬುವಂತ ಶಕ್ತಿ ಕರ್ನಾಟಕಕ್ಕಿದೆ. ಇಡೀ ಭಾರತದಲ್ಲೇ ಕರ್ನಾಟಕದ ಧ್ವನಿ ಯಾವಾಗಲೂ ಕೇಳ್ತಾ ಇರ್ಬೇಕು. ಭಾರತದಲ್ಲಿ ನಂಬರ್ ಒನ್ ಧ್ವನಿ ಯಾರ್ದಾಗಿರ್ಬೇಕು? ಇಡೀ ಭಾರತದಲ್ಲಿ ನಂಬರ್ ಒನ್ ಧ್ವನಿ ಯಾರ್ದಾಗಿರ್ಬೇಕು? ಹಾಗಾಗಿ ಕರ್ನಾಟಕ ಧ್ವನಿ ಎಲ್ಲ ಬಲಿಷ್ಠವಾಗಿರ್ಬೇಕು ಅಂದ್ರೆ ಕುಮಾರಣ್ಣನಂತ ನಾಯಕತ್ವ ಬೇಕು. ಅವರ ಜೊತೆಯಲ್ಲಿ ನಮ್ಮ ನರೇಂದ್ರ ಮೋದಿ ಅವರ ಸರ್ವ ಅಂಗಿನ ನಾಯಕತ್ವವನ್ನು ಪಡೆದು ಒಟ್ಟಾಗಿ ಕೆಲಸ ಮಾಡೋಣ. ನಾವಂತೂ ಸಂಪೂರ್ಣವಾಗಿ ಕೈ ಜೋಡಿಸಿದ್ವಿ ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ವಿಶ್ವಾಸವನ್ನು ಕೊಟ್ಟು ನಿಮ್ಮ ಪ್ರೀತಿ, ಗೌರವ, ನಂಬಿಕೆಗೆಲ್ಲ ನಾವು ಯಾವತ್ತೂ ಕಳ್ಕೊಳ್ಳೋಣ ಅಂತ ತಿಳಿಸಿ ನನ್ನ ಮಾತನ್ನು ನಿಲ್ಲಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ. ಎಲ್ಲರಿಗೂ ಶುಭವಾಗ್ಲಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.